Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಹೋರಾಟ ತೀವ್ರಗೊಳಿಸ್ತಾ ಇದೆ. ದೆಹಲಿಯಲ್ಲಿ ಲೀಲಾ ರಾಮಲೀಲಾ ಮೈದಾನದಲ್ಲಿ ನಡೀತಾ ಇರುವಂಥ ಬೃಹತ್ ಪ್ರತಿಭಟನೆ ಇದು. ದೆಹಲಿಯಲ್ಲಿ ಕಾಂಗ್ರೆಸ್ನಿಂದ ಭಾರಿ ಪ್ರತಿಭಟನೆ ಇದು. ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ವೋಟ್ ಚೋರಿ, ಮತಕಳ್ಳತನದ ಆರೋಪದ ಕಾರಣಕ್ಕಾಗಿ ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ಕಾಂಗ್ರೆಸ್ನ ಪ್ರತಿಭಟನೆ ಇದು. ರಾಹುಲ್ ಗಾಂಧಿ, ಖರ್ಗೆ ಸೇರಿ ಘಟಾನುಘಟಿಗಳು ಭಾಗಿಯಾಗ್ತಾ ಇದ್ದಾರೆ. ವೋಟ್ ಚೋರಿ ಹೋರಾಟದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗಿದ್ದಾರೆ. ಸಚಿವರು, ಶಾಸಕರು, ಎಂ ಎಲ್ ಸಿಗಳು ಕೂಡ ಪ್ರಯಾಣವನ್ನು ಬೆಳೆಸಿದ್ದಾರೆ ದೆಹಲಿಗೆ. ದೆಹಲಿಯಲ್ಲಿ ವೋಟ್ ಚೋರಿ ಅಭಿಯಾನ ಶುರುವಾಗಿದೆ. ಸೋನಿಯಾ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆಗೆ ಕೈ ಮುಗಿದು ಮಾತನಾಡಿಸಿದ್ದಾರೆ ಡಿ ಕೆ ಶಿವಕುಮಾರ್. ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ಚಲನವಲನಗಳು ಕೂಡ ಭಾರಿ ಇಂಪಾರ್ಟೆಂಟ್ ಈ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ ಪ್ರತಿ ಬಾರಿಯೂ ಕೂಡ ಕೈ ಮುಗಿದು ಮಾತನಾಡಿಸ್ತಾರೆ, ತಮ್ಮ ನಾಯಕರನ್ನ ಕೈ ಮುಗಿದೇ ಮಾತನಾಡಿಸ್ಬೇಕು. ಬಟ್ ಈ ಬಾರಿ ವಿಶೇಷವಾಗಿ ಅದನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಪ್ರತಿಯೊಂದು ಗಮನ ಸೆಳೆಯುತ್ತೆ ಅನ್ನುವ ಕಾರಣಕ್ಕಾಗಿ. ಇನ್ನು ರಾಹುಲ್ ಗಾಂಧಿಯ ಕೈ ಕುಲುಕಿದ್ದಾರೆ ಡಿ ಕೆ ಶಿವಕುಮಾರ್. ಈ ವೇಳೆ ರಾಹುಲ್ ಜೊತೆ ಮಾತುಕತೆಗೆ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಶೇಕ್ ಹ್ಯಾಂಡ್ ಮಾಡಿ ಸುಮ್ಮನಾಗಿದ್ದಾರೆ ರಾಹುಲ್ ಗಾಂಧಿ. ಕಾಂಗ್ರೆಸ್ ವರಿಷ್ಠರು ಉಪಹಾರ ಸೇವನೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಭೇಟಿಯಾಗಿದ್ದಾರೆ. ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಅನೇಕ ನಾಯಕರು ಕೂಡ ಈ ಸಂದರ್ಭದಲ್ಲಿದ್ದರು. ದೆಹಲಿಯ ಭೇಟಿಯ ಚಿತ್ರಣಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಕೇವಲ ಡಿ ಕೆ ಶಿವಕುಮಾರ್ ಮಾತ್ರ ಅಲ್ಲ, ಮುಖ್ಯಮಂತ್ರಿಗಳು ಕೂಡ ದೆಹಲಿಗೆ ಹೋಗಿದ್ದಾರೆ. ಇವತ್ತು ಸಂಜೆಯ ವೇಳೆಗೆ ಮುಖ್ಯಮಂತ್ರಿಗಳು ವರಿಷ್ಠರನ್ನ ಭೇಟಿಯಾಗೋರಿದ್ದಾರೆ. ರಾಜ್ಯದಲ್ಲಿ ನಡೀತಾ ಇರುವಂಥ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರಿಷ್ಠರು ಗಮನಕ್ಕಿದ್ದೇ ಇರುತ್ತೆ. ವರಿಷ್ಠರ ಗಮನದಲ್ಲಿರುವಂಥ ಆ ವಿಷಯವನ್ನು ಮತ್ತೊಮ್ಮೆ ಚರ್ಚೆ ಮಾಡುವ ಸಾಧ್ಯತೆಗಳಿರುತ್ತೆ. ಒಂದು ಫುಲ್ ಸ್ಟಾಪ್ ಹಾಕ್ಬಿಡಿ, ಪವರ್ ಶೇರಿಂಗ್ ಇದೆಯೋ ಇಲ್ವೋ, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಅಸ್ತಿತ್ವಕ್ಕೆ ಬರುತ್ತೋ ಇಲ್ವೋ, ಇದೇ ವಿಚಾರಕ್ಕೆ ಕಾಂಗ್ರೆಸ್ ಪಕ್ಷದ ಎರಡು ಬಣಗಳ ಮಧ್ಯೆ ಬಹಳ ದೊಡ್ಡ ಮಾತಿನ ಫೈಟ್ ನಡೆದು ಹೋಗಿದೆ. ಮುಂದೆ ಅದು ಮುಂದುವರಿಬಾರ್ದು ಅಂತ ಹೇಳಿದ್ರೆ ಈಗಲೇ ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸ ಮಾಡಬೇಕಾಗಿದೆ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಗಿದೆ. ಇವತ್ತು ಸಿ ಎಂ ಕೂಡ ಸಂಜೆ ಮೀಟ್ ಮಾಡಿ ಭೇಟಿಯಾಗಿ ಒಂದು ಕ್ಲಾರಿಟಿಯನ್ನು ಪಡೆದುಕೊಳ್ತಾರೆ ಎನ್ನುವ ಮಾತಿದೆ.
ಇದು ಕಾಂಗ್ರೆಸ್ ವರಿಷ್ಠರನ್ನ ಭೇಟಿಯಾದಂಥ ಫೋಟೋ ಇದು. ಡಿ ಕೆ ಶಿವಕುಮಾರ್ ಎಲ್ಲಿಲ್ಲದ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇವತ್ತು ರಾಮಲೀಲಾ ಮೈದಾನದಲ್ಲಿ ಹಮ್ಮಿಕೊಂಡಿರುವ ಕಾಂಗ್ರೆಸ್ನ ಪ್ರತಿಭಟನೆಯ ಸಂದರ್ಭದಲ್ಲಿ ತೆಗೆದಂಥ ಫೋಟೋಗಳು. ಉಪಹಾರ ಸೇವನೆ ಮಾಡುವಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಅಲ್ಲಿದ್ದಾರೆ. ಡಿ ಡಿ ಕೆ ಶಿವಕುಮಾರ್ ಕೈ ಮುಗಿದು ವಿಶ್ ಮಾಡಿ ಬಂದಿದ್ದಾರೆ. ಅಷ್ಟಕ್ಕೆ ಇದು ಗಮನ ಸೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಅಥವಾ ಇವತ್ತು ಸಂಜೆ ನಡೆಯುವಂಥ ಚರ್ಚೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು, ವಿಷಯ ಪ್ರಸ್ತಾಪ ಆಗುತ್ತಾ, ಮುಖ್ಯಮಂತ್ರಿಗಳ ಬದಲಾ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಏನಾರು ಒಂದು ಇಬ್ಬರಲ್ಲಿ ಒಬ್ಬರಿಗೆ ಒಂದು ಸಿಹಿ ಸುದ್ದಿಯನ್ನು ರಹಸ್ಯವಾಗಿ ಆದರೂ ಹೇಳಿ ಕಳಿಸ್ತಾರಾ ಅಂತ, ಬಹಿರಂಗವಾಗಿ ಹೇಳದೆ ಹೋದರೂ ಕೂಡ ರಹಸ್ಯವಾಗಿ ಆದರೂ ಇವರೊಬ್ಬ ಇಬ್ಬರಲ್ಲಿ ಒಬ್ಬರಿಗೆ ಸಿಹಿ ಸುದ್ದಿಯನ್ನು ಹೇಳಿ ಕಳಿಸ್ತಾರಾ ಅನ್ನೋದನ್ನು ಕುತೂಹಲದಿಂದ ಕರ್ನಾಟಕ ನೋಡ್ತಾ ಇದೆ. ಎಸ್, ಇದು ಇವತ್ತು ದೆಹಲಿಯಲ್ಲಿ ತೆಗೆದಿರುವಂಥ ಫೋಟೋ. ಈವನ್ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿರ್ತಾರೆ ಈ ಸಂದರ್ಭದಲ್ಲಿ. ವೋಟ್ ಚೋರಿ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂಥ ಹೋರಾಟ ಇದು. ಕೇವಲ ಪ್ರೆಸ್ ಮೀಟ್ಗೆ ಸೀಮಿತವಾಗಿಲ್ಲ, ದೇಶದಾದ್ಯಂತ ಒಂದು ಅಭಿಯಾನವನ್ನು, ಹೋರಾಟವನ್ನು ರೂಪಿಸ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಇದು ಕೇವಲ ಇವತ್ತಿನ ಪ್ರತಿಭಟನೆ ಕೇಂದ್ರ ಸರ್ಕಾರದ ವಿರುದ್ಧ, ಮತಕಳ್ಳತನದ ವಿರುದ್ಧ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ವಿರುದ್ಧ ಅಂತಲ್ಲ. ಅದು ಎಷ್ಟು ಮುಖ್ಯವೋ ನಮ್ಮ ರಾಜ್ಯದ ಪಾಲಿಗೆ ಇವತ್ತು ಕಾಂಗ್ರೆಸ್ ನಾಯಕರು ವರಿಷ್ಠರನ್ನು ಭೇಟಿ ಆಗ್ತಾ ಇದ್ದಾರೆ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗತ್ತೆ. ಸೊ ಈ ವಿಚಾರದಲ್ಲಿ ಸಿ ಎಂ ಹಾಗೂ ಡಿ ಸಿ ಎಂ ಸೇರಿದಂತೆ ಅನೇಕ ಶಾಸಕರು, ಸಚಿವರು ದೆಹಲಿಯಲ್ಲಿದ್ದಾರೆ, ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ.